ನಿಂಬೆ ಹಣ್ಣಿನಿಂದ ವಾಮಾಚಾರ ಮಾಡಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ವೀಕ್ಷಕರೇ, ಮುಂದೆ ಕಾದು ನೋಡಿ. dandeli ನಗರದ ಸುಭಾಷ್ ನಗರದ ಮನೆಯೊಂದರ ಮುಂದೆ ವಾಮಾಚಾರ ಮಾಡಿರುವ ಶಂಕೆ ಮೂಡಿದೆ. ಭಾನುವಾರ ರಾತ್ರಿ ಮಹಿಳೆ ಒಬ್ಬಳು ಲಿಂಬೆಹಣ್ಣು ಹಾಗೂ ಒಂದು ಕಾಗದದಲ್ಲಿ ಏನನ್ನು ತಂದು ರಸ್ತೆ ಪಕ್ಕದಲ್ಲಿ ಇಟ್ಟು ಹೋಗುತ್ತಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ಘಟನೆ ಸ್ಥಳೀಯರಲ್ಲಿ ಆತಂಕ ಸೃಷ್ಟಿಸಿದೆ. ಭಾನುವಾರ ಆದ ಕಾರಣ ಯಾರೋ ವಾಮಾಚಾರಿ ಲಿಂಬೆಕಾಯಿಯನ್ನು ಕೊಟ್ಟು ನಿನ್ನ ಆಗದವರ ಮನೆಯ ಮುಂದೆ ಇಟ್ಟು ಬಾ, ಒಳ್ಳೆಯದಾಗುತ್ತೆ ಅಂತ ಹೇಳಿರಬಹುದು. ಅದನ್ನೇ ಆ ಮಹಿಳೆ ಚಾಚು ತಪ್ಪದೆ ಶ್ರದ್ಧೆಯಿಂದ ಮಾಡಿ ಹೋಗುತ್ತಿರುವ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಆಧುನಿಕವಾಗಿ ನಾವು ಎಷ್ಟೇ ಮುಂದುವರೆದರೂ ಮನುಷ್ಯನ ಮೆದುಳಿನಲ್ಲಿರುವ ಕಂದಾಚಾರಗಳು ಯಾವತ್ತೂ ಮರೆಯಾಗುವುದಿಲ್ಲ. ದೇವರ ಬಗ್ಗೆ ಎಷ್ಟು ಭಕ್ತಿ ಇದೆಯೋ ಅಷ್ಟೇ ದೆವ್ವಗಳ ಬಗ್ಗೆ ಮನುಷ್ಯರಲ್ಲಿ ನಂಬಿಕೆ ಇದೆ. ಒಂದು ಅಧ್ಯಯನದ ಪ್ರಕಾರ ವಾಮಾಚಾರ ಮಾಡಿ ಮಾಟ ಮಂತ್ರ ಇಂಥವುಗಳನ್ನು ವಿದ್ಯಾವಂತರೇ ಭಾಗವಹಿಸುತ್ತಿರುವ ಬಗ್ಗೆ ವರದಿಗಳಿವೆ. ಸಿಸಿಟಿವಿ ದೃಶ್ಯ ಗಮನಿಸಿದಾಗ ಆ ಮಹಿಳೆಯ ಉದ್ದೇಶ ಏನಿತ್ತು, ಏನು, ಯಾವ ಕಾರಣಕ್ಕಾಗಿ ಈ ರೀತಿ ಮಾಡಿದ್ದಾಳೆ ಎಂಬುದು ತಿಳಿಯುವುದು ಕಷ್ಟಕರವಾಗಿದೆ.